Koratagere ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ಗಾಗಿ ಹೋಗಿದ್ದ ರೋಗಿಗಳ ಬಳಿಯಲ್ಲಿ ಆಸ್ಪತ್ರೆಯ ಕಿವಿ, ಮೂಗು, ಗಂಟಲು ತಜ್ಞ ಡಾಕ್ಟರ್ ನವೀನ್ ಕಿರಿಕ್ ಮಾಡಿರುವ ಘಟನೆ ನಡೆದಿದೆ. ತಡವಾಗಿ ಬಂದಿರುವುದನ್ನ ಪ್ರಶ್ನೆ ಮಾಡಿದ್ದಕ್ಕೆ, "ನೀನೇನು ಎಸಿನಾ ಅಥವಾ ಡಿಸಿನಾ? ನಿನ್ನಿಂದ ನಾನು ಹೆದರೋಕೆ? ನಿನ್ನ ಹೆಸರೇನು ಹೇಳಿ ನೋಡು, ನಾನೇನು ಮಾಡ್ತೀನಿ ಅಂತ ಗೊತ್ತಾಗುತ್ತೆ. ನಾನು ಯಾರಿಗೂ ಹೆದರಲ್ಲ, ಹೆದರಿಸೋಕೆ ಬರಬೇಡಿ ನೀವು. ನಾನು ಪ್ರಕರಣ ದಾಖಲು ಮಾಡ್ತಿದ್ರೆ ನೀವು ಜೈಲಿಗೆ ಹೋಗ್ತೀರಾ, ಹುಷಾರ್" ಎಂದು ಆವಾಜ್ ಹಾಕಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಕರ್ತವ್ಯದ ವೇಳೆಯಲ್ಲಿ ವೈದ್ಯ ನವೀನ್ ಆಸ್ಪತ್ರೆಯಲ್ಲಿ ಇರದೇ ಇರುವುದನ್ನ ದಲಿತ ಹೋರಾಟಗಾರ ಚಿಕ್ಕರಂಗಯ್ಯ ಪ್ರಶ್ನೆ ಮಾಡಿದ್ರು. ಇದೇ ವೇಳೆ ಇವರ ವಿರುದ್ಧವೇ ತಿರುಗಿಬಿದ್ದ ನವೀನ್ ರೌದ್ರಾವತಾರ ತಾಳಿ ಕಿರುಚಾಡಿದ್ದು, ಸಮವಸ್ತ್ರವನ್ನ ಧರಿಸದೆ ರೋಗಿಗಳ ಜೊತೆಗೆ ಕೆಟ್ಟ ರೀತಿಯಲ್ಲಿ ವರ್ತಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಕೊರಟಗೆರೆ ಪೊಲೀಸ್ ಠಾಣೆಗೆ ದಲಿತ ಮುಖಂಡ ಚಿಕ್ಕರಂಗಯ್ಯ ದೂರು ನೀಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯ ವೈದ್ಯ ನವೀನ್ ಸಮವಸ್ತ್ರವನ್ನ ಧರಿಸದೆ ನಿರ್ಲಕ್ಷ್ಯ ವಹಿಸಿದ್ದು, ಟ್ರೀಟ್ಮೆಂಟ್ಗಾಗಿ ಹೋದ ನನ್ನನ್ನ ಕೆಟ್ಟ ಶಬ್ದಗಳಿಂದ ಬೈದು, ಕೈ ಎತ್ತಿ ಹೊಡೆಯಲು ಬಂದು ಜಾತಿಯ ಹೆಸರೇಳಿ ನಿಂದನೆ ಮಾಡಿದ್ದಾನೆ ಎಂದು ದೂರು ನೀಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪದೇ ಪದೇ ಕರ್ತವ್ಯ ಲೋಪ ಮಾಡುವ ವೈದ್ಯ ನವೀನ್ ಇವರನ್ನ ತಕ್ಷಣ ಅಮಾನತು ಮಾಡುವಂತೆ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವರಿಗೆ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ವೈದ್ಯ ಲಕ್ಷ್ಮೀಕಾಂತ ಟಿಎಸ್, ಸರ್ಕಾರಿ ಆಸ್ಪತ್ರೆಗೆ ಚಿಕ್ಕರಂಗಯ್ಯ ಚಿಕಿತ್ಸೆಗೆ ಬಂದಾಗ ವೈದ್ಯ ನವೀನ್ ನಡುವೆ ವಾಗ್ವಾದ ನಡೆದಿದೆ. ಆಸ್ಪತ್ರೆಗೆ ಬರುವ ರೋಗಿಗಳ ಬಗ್ಗೆ ಸೌಮ್ಯತೆಯಿಂದ ವರ್ತಿಸಲು ಈಗಾಗಲೇ ನವೀನ್ಗೆ ಸೂಚಿಸಲಾಗಿದೆ. ದೂರಿನ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಆಸ್ಪತ್ರೆಯಲ್ಲಿ ಮತ್ತೆ ಇಂತಹ ಘಟನೆ ಆಗದಂತೆ ಕರೆದು ಮಾತನಾಡ್ತೀನಿ. ಆರೋಗ್ಯ ಇಲಾಖೆಗೆ ಘಟನೆಯ ಬಗ್ಗೆ ವರದಿ ನೀಡಲಾಗಿದೆ ಎಂದಿದ್ದಾರೆ. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಎಲ್ಲ 10 ಗಂಟೆಗೆ ತುಮಕೂರಲ್ಲಿ ಓಡಾಡ್ಕೊಂಡು ಬಂದ್ರೆ 11 ಗಂಟೆ ಏನ್ ಮಾಡ್ತಾರೆ ಜನಗಳೆಲ್ಲ ಇಲ್ಲಿ? ಗಲಾಟೆ ಮಾಡಿದ್ರೆ ನೀವೇ ಡಾಕ್ಟರ್ ನೀನು.
ಕಂಪ್ಲೇಂಟ್ ಮಾಡಿ.
ಮಾಡ್ತೀನಿ ಬಿಡು ನನಗೆ. ನನ್ನ ಹೆಸರು ನಿನ್ನ?
ನನ್ನ ಹೆಸರು ನವೀನ್ ಅಂತ.
ಹಾ, ಆಯ್ತು, ಮಾಡ್ತೀನಿ ಬಿಡು ನಿನ್ನ ಹೆಸರು.
ಮಾಡಿ. ಗಲಾಟೆ ಮಾಡಬೇಡಿ.
ಏ, ಯಾಕೆ? ಏನ್ ಮಾಡ್ಬೇಕು ಗಲಾಟೆ?
ಮಾತಾಡಬೇಡಿ.
ಏ, ನೀನ್ ಅವೆಲ್ಲ ಗಾಡಿ ಅಚ್ಚುಕಟ್ಟು ಸುಟ್ಟು ಯಾರು ತಿಳ್ಕೊಂತೀಯ?
ತಳ್ಸು, ತಳ್ಸು. ತಳ್ಸು. ಏ,
ಏ, ನೀನ್ ಅವೆಲ್ಲ ಹಾಸ್ಪಿಟಲ್ ಡಾಕ್ಟರ್ ಡ್ಯೂಟಿ ಮಾಡೋದು.
ಡಾಕ್ಟರ್ ಮೇಲೆ ಗಲಾಟೆ, ಗಲಾಟೆ. ನಿನ್ ಮೇಲೆ ಕಂಪ್ಲೇಂಟ್
ಏ, ಮಾಡು, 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 ಮಾಡು. ನೀನ್ ಅವೆಲ್ಲ ಮಾತಾಡೋ ಕೈ ಕೆಲ ಕೆಲಸ ಮಾಡಿ. ಏ, ಅವೆಲ್ಲ
ತೋರಿಸ್ತೀನಿ ಇವತ್ತು ನಿನಗೆ. ಏನ್ ನಿನ್ ಹೆಸರು?
ನನ್ನ
ನನಗೆ ಗೊತ್ತು, ನೀನು ತೋರಿಸ್ತೀನಿ ಇರು.
ಚಿಕ್ಕರಂಗ ಅಂತ ಬರ್ಕೊಳ.
ಚಿಕ್ಕ ಚಿಕ್ಕರಂಗಯ್ಯ.
ಚಿಕ್ಕರಂಗ ಬರ್ಕೊಳ.
ಎಲ್ಲಿಂದ ಹೋಗ್ತದೆ ಅಂತ ವಿಚಾರ ಅದು? ಅವ್ರು ಯಾರು ಅನ್ಕೊಂಡಾರ ಅವರು? ಏನ್ ಅನ್ಕೊಂಡಾರ ಅವರು? ಅಲ್ಲ, ಎಲ್ಲಿಂದ ಎಲ್ಲಿಗೆ ಹೋಗ್ತದೆ ಗೊತ್ತಾ ವಿಚಾರ ಅದು?
ಕೊಡ್ಲಿ ಬಿಡು, ಕಂಪ್ಲೇಂಟ್ ಯಾರ ಮೇಲೆ ಕೊಡ್ತಾ ಹೊಳ್ಳಿ.
ಒಳ್ಳೇದವ್ರು ಹೇಳ್ಬಿಟ್ರೆ
ಜಾಸ್ತಿ ಆಗೈತೆ ಒಂದು.
ನಾಳೆ FIR ಹಾಕಿದ್ದು ಮೇಲೆ 12 ಗಂಟೆ ಆದ್ರೂ ಒಬ್ರು ಅಲ್ಲ, FIR.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ಕೊರಟಗೆರೆ ಜನರಲ್ ಆಸ್ಪತ್ರೆಯಲ್ಲಿ ಸುಮಾರು 10 ಗಂಟೆಗೆ ನಾನು ಅಲ್ಲಿ ಭೇಟಿ ಕೊಟ್ಟಾಗ, ನಾನು ನನ್ನ ಸ್ನೇಹಿತನ ತಾಯಿಗೆ ರಕ್ತವನ್ನು ಹಾಕ್ಸಿ, ವಯಸ್ಸಾಗಿತ್ತು, ಸುಮಾರು 60-70 ವರ್ಷ ವಯಸ್ಸಾಗಿತ್ತು. ರಕ್ತ ಹಾಕ್ಸಲು ಕರ್ಕೊಂಡು ಹೋದಾಗ ಆ ಸಂದರ್ಭದಲ್ಲಿ ಯಾವೊಬ್ಬ ಡಾಕ್ಟ್ರು ಕೂಡ 10 ಗಂಟೆಯಿಂದ 11 ಗಂಟೆವರೆಗೂ ಕೂಡ ಯಾವ ಡಾಕ್ಟ್ರು ಕೂಡ ಬಂದಿರಲಿಲ್ಲ. ನಾವು ನೊಂದು ಯಾರು ಬಂದಿಲ್ಲ ಅಂತೇಳಿ ಆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದ ಆಡಳಿತಾಧಿಕಾರಿನ ಯಾರೂ ಇಲ್ಲ ಅಂತೇಳಿ ಗಲಾಟೆ ಮಾಡಿದಾಗ, ಸ್ವಲ್ಪ ಕೂಗಾಡಿದಾಗ ಅವರು ಒಬ್ಬರು ಡಾಕ್ಟ್ರು ಕೂಡ ಬಂದಿಲ್ಲ, ಎಲ್ಲ ಇದ್ದಾರೆ ನೋಡಿ ಅಂತಂದರು. ಆದರೂ ಕೂಡ ಯಾರೂ ಡಾಕ್ಟ್ರು ಬಂದಿರಲಿಲ್ಲ. ನಾನು ಅಷ್ಟರೊಳಗೆ ಎಲ್ಲ ಎಲ್ಲ ಪೇಶೆಂಟ್, ಎಲ್ಲ ರೋಗಿಗಳೆಲ್ಲ ನಾವು ಹತ್ತು ಬೆಳಗ್ಗೆ 9 ಗಂಟೆಯಿಂದಲೂ ಕಾಯ್ತೀವಣ್ಣ, ಯಾರೂ ಬಂದಿಲ್ಲ, ಡಾಕ್ಟ್ರ್ ಒಬ್ಬರು ನೋಡ್ತಾ ಇಲ್ಲ, ಪ್ರತಿ ದಿವಸ ಇದೇ ಇದೇ ಗೋಳಾಗಿದೆ, ಯಾರು ಕೇಳೋರು ಹೇಳೋರು ಯಾರೂ ಇಲ್ಲ ಈ ಆಸ್ಪತ್ರೆ ಒಳಗೆ ಅಂತ ಹೇಳಿದಾಗ, ನಾನು ಏನ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಕ್ಷೇತ್ರ ಇದು, ಆರೋಗ್ಯದ ನಮ್ಮ ಗೃಹಮಂತ್ರಿಗಳ ಕ್ಷೇತ್ರ, ನೀವು ಯಾರು ಕೂಡ ಜನಗಳು ಸ್ಪಂದಿಸ್ತಾ ಇದ್ದರೆ ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ, ಸಚಿವರು ಕೆಟ್ಟ ಹೆಸರು ಬರೋದಿಲ್ವ ಅಂತ ಹೇಳೋ ಸಂದರ್ಭದಾಗೆ ಕೇಳ್ತಿದ್ದಾಗ ಇವನು ಯಾರೋ ಡಾಕ್ಟರ್ ನವೀನ ಅಂತೆ, ಇವನು ಭಾಳ ರೌಡಿಸಮ್ ಮಾಡ್ಕೊಂಡು ಆಸ್ಪತ್ರೆಗೆ ಹೋದವ್ರಿಗೆಲ್ಲ ಎದುರಿಸ್ಕೊಂಡು ಬೆದರಿಸ್ಕೊಂಡು ಅಲ್ಲಿ ಬೇರೆ ಬೇರೆ ಕ್ಲಿನಿಕ್ಗಳಿಗೆ ಆಸ್ಪತ್ರೆಗೆ ಕಳಿಸ್ಕೊಡೋಂಥ ಒಬ್ಬ ಏಜೆಂಟಲ್ಲಿ. ಹಾಗಾಗಿ ನಾನು ಕೂಡ ಕೇಳ್ತಾ ಸಂದರ್ಭದಲ್ಲಿ, ಏನ್ರಿ ಯಾರು ಇಲ್ಲಿ ಡಾಕ್ಟರ್ ಇಲ್ವಲ್ರಿ, ಏನ್ರಿ ಇದಾಗ ಏನು ಮಾಡ್ತಿದ್ದೀರ ಅಂತ ಸಂದರ್ಭ ಕೇಳಿದಾಗ ಅವನು ನೀನು ಯಾವನು ಕೇಳೋಕ್ಕೆ ಅಂತಂದು, ನೀನು ಯಾರು ಕೇಳೋಕ್ಕೆ ಅಂತ. ಏ ನಾನೊಬ್ಬ ಸಾರ್ವಜನಿಕವಾಗಿ ನಾನೊಬ್ಬ ಪ್ರಜೆ ಕಣ್ರಿ, ನೀ ಕೇಳೋಕ್ಕೆ ನೀನು ಯಾರು ಅಂತ ಹೇಳ್ತಾರೆ, ನೀನು ಯಾರು ರೀ ಅಂತಂದು. ಅವನು ಡಾಕ್ಟ್ರ್ ರೀತಿ ಕಾಣ್ತಿರ್ಲಿಲ್ಲ, ಒಬ್ಬ ಟೀ ಶರ್ಟ್ ಹಾಕ್ಕೊಂಡು ಒಬ್ಬ ರೌಡಿಸಮ್ ಟೈಪ್ ಅವನು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದ. ಅಷ್ಟರೊಳಗೆ ಜನಗಳೆಲ್ಲ ನಾವು ಸಾರ್ವಜನಿಕರು ಎಲ್ಲ ಆಸ್ಪತ್ರೆ ಇದ್ದಂಥ ಸಿಬ್ಬಂದಿ ವರ್ಗದ ಎಲ್ಲರೂ ಕೂಡ ಬಂದು, ಏ ನೀವು ಹೀಗೆಲ್ಲ ಮಾತಾಡಬಾರ್ದು ಅಂತೇಳಿ ಎಲ್ಲ ಕೇಳಿದರು. ಆರೋಗ್ಯ ಹುಷಾರಿದ್ದರೂ ಕೂಡ ಬಂದು ನಮ್ಮ ಪರವಾಗಿ ಕೇಳೋಕೆ ಬಂದಂಥ ಚಿಕ್ಕಣ್ಣವ್ರಿಗೆ ಈ ರೀತಿ ನೀವು ನಿಲ್ಸೋದು ಸರಿ ಇಲ್ಲ ಅಂತ ಹೇಳಿದಾಗ ಅವನು, ಏ ಹೊಲ್ಮಾರಿಗೆ ನನ್ನ ಮಕ್ಕಳಿಗೆಲ್ಲ ಮಾಡೋಕ್ಕಿಲ್ಲ, ಕೆಲಸ ಇಲ್ಲ, ನಾನು ಕೆಲಸ ಮಾಡಿ ಕೆಲಸ ಇಲ್ಲ ಅಂತೇಳಿ ಜಾತಿನೂ ಕೂಡ ನಿಲ್ಲಿಸಿ, ನಾನು ಸೀನಿಯರ್ ಸಿಟಿಸನ್ ಆಗಿ ಒಬ್ಬ ಕಾರ್ಯಕರ್ತನಾಗಿ ಒಬ್ಬ ಸ್ಟೇಟ್ ಸಂಯೋಜಕ KPCC ಅಧ್ಯಕ್ಷ ಪ್ರಚಾರ ಸಮಿತಿಯ ಸಂಯೋಜಕನ ಕೆಲಸ ಮಾಡಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷನ ಕೆಲಸ ಮಾಡಿ, ತಾಲೂಕಿನಲ್ಲಿ ಕೂಡ ಎಲ್ಲರೂ ಕೂಡ ಹೆಸರುವಾಸಿ ಚಿರಪರಿಚಿತನಾಗಿದ್ದರಿಂದ ಜನಗಳು ಬರೋ ಸಹಜ ಆಗಿದೆ, ಜನಗಳು ಬಂದರು. ಹಾಗೆಯೇ ನಾನು ಕೂಡ ಎಲ್ಲರಿಗೂ ಸ್ಪಂದಿಸಿ, ಏ ಜನಗಳು ನೋಡ್ರಪ್ಪ ಅಂತ ಹೇಳಿ ಬಂದ ಸಂದರ್ಭದಲ್ಲಿ ಇವನು ಡಾಕ್ಟರ್ ನವೀನ ಅಂತ ಹೇಳಿ ಇರ್ತಕ್ಕಂಥ ನಾವು ದುರಹಂಕಾರದಿಂದ ನನ್ನ ಜಾತಿ ನಿಂದನೆ ಮಾಡಿತ್ತಂದರೆ, ನಾನು ಬೈದಿತ್ತು ಅಂದರೆ, ನನಗೆ ಡಿಸೆಂಬರ್ 30ನೇ ತಾರೀಕು ಆಪ್ರೇಷನ್ ಆಗಿತ್ತು, ಕಾಲು ಆಪ್ರೇಷನ್ ಆಗಿತ್ತು. ನಾನು ಕೂಡ ಆಸ್ಪತ್ರೆ ತೋರಿಸ್ಬೇಕು ಹೋದಾಗ ನನ್ನ ಕುತ್ತಿಗೆ ಪಟ್ಟಿ ಹಿಡಿದು ಹೊಡೆಯಕ್ಕೆ ಬಂದು ನನ್ನ ತಳ್ಳಿ ನನಗೆ ಸ್ವಲ್ಪ ಆರೋಗ್ಯಕ್ಕೆ ಭಾಳ ಇದು ಮಾಡಿದ್ದಾನೆ. ಹಾಗಾಗಿ ಇವನ್ನ ಕೂಡಲೇ ಇವನ್ನ ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, DHOಗೆ ಹೇಳ್ತೀನಿ, ಕಮಿಷನರ್ಗೆ ಹೇಳ್ತೀನಿ, ಮತ್ತು ನನ್ನ ಹೋಮ್ ಮಿನಿಸ್ಟರ್ ಕೂಡ ನಾನು ಹೇಳ್ತೀನಿ, ಇವನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಇಲ್ಲಾಂದರೆ ಇಲ್ಲಿಂದ ತೆಗೆದು ಬೇರೆ ಒಳ್ಳೊಳ್ಳೆ ಡಾಕ್ಟ್ರುಗಳು ಹಾಕಿ. ಕೆಲವರು ಇದ್ದಾರೆ ಡಾಕ್ಟ್ರು, ಒಳ್ಳೆ ಕ್ಯಾಟ್ ಡಾಕ್ಟ್ರ್ ಇಲ್ಲ ಅಂತ ಹೇಳಿಲ್ಲ, ಅಲ್ಲೇ ಎಲ್ಲರೂ ಡಾಕ್ಟ್ರು ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಲೇಟಾಗಿ ಬಂದಿರ್ಬೋದು. ಹಾಗಾಗಿ ನಾವೆಲ್ಲರಿಗೂ ಕೂಡ ಸರಿ ಇಲ್ಲ ಅಂತ ಹೇಳೋದಿಲ್ಲ, ಡಾಕ್ಟ್ರುಗಳು ಅಂತ ಹೇಳ್ತಾರೆ. ಆದರೆ ಇವನು ಈ ಥರ ರೌಡಿಸಮ್ ಮಾಡತಕ್ಕಂಥ ಒಬ್ಬ ಡಾಕ್ಟ್ರ್ ಇರೋದು ಬೇಡ ದಯವಿಟ್ಟು ಅಂತ ಹೇಳಿ ಸಾರ್ವಜನಿಕವಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂಡು ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ, ದಯವಿಟ್ಟು ಸ್ವೀಕರಿಸಬೇಕು ಅಂತೇಳಿ ನಾನು DHOಗೂ ಮತ್ತು ನಮ್ಮ ತಾಲೂಕು ಪೊಲೀಸ್ ಠಾಣೆಗೆ ಕೊಡ್ತಾ ಇದ್ದೀನಿ. ಆದ್ದರಿಂದ ಇವನ್ನ ಕೂಡಲೇ ಅವನ್ನ ಈ ಕೊರಟಗೆರೆ ಟೌನಿಂದ ತೆಗೆದು ಬೇರೆ ಎಲ್ಲರೂ ಹಾಕಿ ಹೇಳಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವನಿಗೆ ನನ್ನ ಜಾತಿ ಗೊತ್ತಿತ್ತು ಅವನಿಗೆ. ಹಾಗಾಗಿ ಅವನು ಏಕ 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 ನೀವು ಅಲ್ಮಾದಿಗೆ ನನ್ನ ಮಕ್ಕಳನ್ನ ಬಂದು ಬಂದು ಏನು ಕೇಳೋದು ಅಂತ ಹೇಳಿ ಅಂತ ಕೂಡ ನನ್ನಂದ. ಎಲ್ಲ ಅಧಿಕಾರಿಗಳೇನಿಲ್ಲ, ಇವನಿಂದ ದುರಹಂಕಾರದಂಥ ಇಂಥವ್ರು ಯಾರೋ ಒಬ್ಬರು ಇರ್ತಾರೆ. ಹಾಗಾಗಿ ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ದೃಷ್ಟಿ ಇಟ್ಕೊಂಡು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಹಾಗಾಗಿ ನಮ್ಮಲ್ಲಿ ಮನವಿ ಮಾಡ್ತೀನಿ, ಇಂಥವ್ರನ್ನ ಕೂಡಲೇ ಅವ್ರಿಗೆ ಸಸ್ಪೆಂಡ್ ಮಾಡೋದು ಅಥವಾ ಡಿಸ್ಮಿಸ್ ಮಾಡೋದು ಅಥವಾ ಬೇರೆ ಕಡೆ ವರ್ಗಾಯಿಸಿ ಮಾಡಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಅಲ್ಲ, ಕೇವಲ
ಶಿಕ್ಷೆ ಆಗಲಿ, ಬರೀ ಸಸ್ಪೆಂಡ್ ಆಗಲ್ಲ. ಇಂಥವ್ರು ಇರೋದ್ರಿಂದ ಯಾವ ಸರ್ಕಾರಿ ಆಸ್ಪತ್ರೆ ಕೂಡ ಕೆಲಸ ಆಗಲ್ಲ. ಆರೋಗ್ಯ ಬಡವರು ಇರ್ತಾರೆ, ಬೇಕಾದಷ್ಟು ಬಡವರು ಇರ್ತಾರೆ, ಅವ್ರನ್ನೆಲ್ಲ ಇವನು ಬೇರೆ ಬೇರೆ ನರ್ಸಿಂಗ್ ಹೋಮ್ಗಳಿಗೆಲ್ಲ ಕಳ್ಸೋದ್ರಿಂದ ಏಜೆಂಟರಾಗಿ ಕೆಲಸ ಮಾಡ್ತಕ್ಕಂಥ ಇಂಥ ಒಬ್ಬ ಅಧಿಕಾರಿಗಳು ಯಾವ ಜಿಲ್ಲೆಯಲ್ಲೂ ಇರಬಾರ್ದು, ಯಾವ ಆಸ್ಪತ್ರೆಗಳು ಇರಬಾರ್ದು. ಇವನು ಬೇರೆ ಬೇರೆ ನರ್ಸಿಂಗ್ ಹೋಮ್ಗಳ ಏಜೆಂಟ್. ಇವನು ಬಡವರು ಬಂದರೆ ಇವೆಲ್ಲ ಬರ್ದೆಲ್ಲ ಬೇರೆ ಬೇರೆ ಕಡೆ ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥಿತವಾಗಿ ಮಾಡತಕ್ಕಂಥ ಹುನ್ನಾರ ಇದು. ಹಾಗಾಗಿ ಇಂಥ ಜಿಲ್ಲಾ ಆಸ್ಪತ್ರೆಗಳಾಗಲಿ ತಾಲೂಕು ಆಸ್ಪತ್ರೆಗಳಾಗಲಿ ಎಲ್ಲೂ ಇರಬಾರ್ದು ಅಂತ ನಾನು ಈ ಸಂದರ್ಭ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕರ್ತವ್ಯದ ಬಗ್ಗೆ ಕೇಳಕ್ಕೆ ಬಂದರೆ ನನ್ನ ಮೇಲೆ ಹಲ್ಲೆ ಮಾಡ್ದ. ಏನ್ರಿ ಇಷ್ಟೊತ್ತಾದ್ರು 11 ಗಂಟೆ ಆದ್ರೆ ಯಾರು ಬರಲಿಲ್ವಲ್ರಿ, ಯಾರು ಡಾಕ್ಟರ್ ಇಲ್ವಲ್ರಿ, ಯಾರು ಕೇಳೋರಿಲ್ವ ಇಲ್ಲಿ ಆಸ್ಪತ್ರೆಗೆ ಅಂದಾಗ, ನೀನೇ ಅವನವಲ್ಲ ಕೇಳಕ್ಕೆ, ನೀನೇ ಸಿನ DCನ ಅಂತೇಳಿ ನನ್ನ ಕ್ವಶನ್ ಮಾಡ್ದೆ. ಆಗ ನಾನು ಏನು ನೀನೇ ಯಾರು ಅಂತ ಹೇಳಿದಾಗ ನಾನು ಡಾಕ್ಟ್ರು ಅಂದ. ಅವ್ನು ಡಾಕ್ಟ್ರು ಅಂತ ನಮಗೆ ಗೊತ್ತೇ ಆಗಲಿಲ್ಲ. ಅವನೊಬ್ಬ ರೌಡಿ
ID card ಹಾಕಿಲ್ಲ.
ಟಿ ಶರ್ಟ್ ಹಾಕ್ಕೊಂಡು ಬಂದು ಇಲ್ಲಿ ಡಾಕ್ಟ್ರ್ ಕೆಲಸ ಮಾಡಕ್ಕೆ ಬಂದ. ಇದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಇರಲಿ ಸರ್, ಡಾಕ್ಟರ್ ಸಂಘ ಇರಲಿ, ಡಾಕ್ಟರ್ ಕೆಲಸ ಮಾಡಬಾರ್ದು ಅಂತ ಹೇಳಿದೀವಿ ನಾವು. ಡಾಕ್ಟರ್ಗಳೆಲ್ಲ ಸಂಘ ಇಕ್ಕೊಂಬಿಟ್ಟಂಗಾರೆ ಬಡವರ ಸೇವೆ ಮಾಡಬಾರ್ದು ಅಂತ ಇದೆಯಾ? ಅಥವಾ ಬಡವರ ಕಷ್ಟ ಸುಖಗಳು ಕೇಳಬಾರ್ದು ಅಂತ ಇದೆಯಾ? ಎಲ್ಲ ದುಡ್ಡಿರೋ ಇರ್ತಾರೆ. ನರ್ಸಿಂಗ್ ಹೋಮ್ಗಳಿಗೆ ಹೋಗೋಕ್ಕೆ ಯಾರ್ದೋ ದುಡ್ಡು ಇರ್ತೈತೆ. ಆಸ್ಪತ್ರೆ ಅದಕ್ಕೆ ಕೋಟ್ಯಾಂತರ ರೂಪಾಯಿನ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಸರ್ಕಾರ ಸವಲತ್ತು ಕೊಡ್ತಾ ಐತೆ, ಬೇಕಾದಷ್ಟು ಅವಕಾಶ ಕೊಡ್ತಾ ಇದೆ. ಹಾಗಾಗಿ ಇವರು ಬರೇ ನರ್ಸಿಂಗ್ ಹೋಮ್ಗಳಿಗೆ ಕೊಡೋಕೆ ಕಳ್ಸೋಕ್ಕೆ ಇವನೇ ಯಾರು?
ಅವ್ರು ಹಲ್ಲೆ ಮಾಡಿದ್ದಕ್ಕೆ ನಿಮ್ಗೆ
ನನ್ನ ಕಾಲಿತ್ತು, ನನ್ನ ಕಾಲು ಆಕ್ಸಿಡೆಂಟ್ ಆಗಿತ್ತು, ನನ್ನ ನೋವಾಗಿ ನಾನು ತೆಳ್ಳಿ ನನ್ನ ಕಾಲಿಗೂ ಕೂಡ ಪೆಟ್ಟಾಗಿದೆ. ಆ ಕುತ್ತಿಗೆ ಪಟ್ಟು ಹಿಡ್ಕೊಂಡು ನನಗೆ ತೆಳ್ಳಕ್ಕೆ ಬಂದ. ಇದರಿಂದ ನನಗೆ ಸೀನಿಯರ್ ಸಿಟಿಸನ್ ನನಗೂ ಕೂಡ ಭಾಳ ನೋವಾಗ್ತಾ ಇದೆ. ಇಂಥದ್ದು ಈ ರೀತಿ ಯಾರಿಗೂ ಆಗೋದು ಬೇಡ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
Audio Jungle.